ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕನ್ನಡ ಚಿತ್ರರಂಗದ Gadappa ಅವರು ತೀರ್ಕೊಂಡಿದ್ದಾರೆ. Gadappa ಅಂದರೆ ಮೊದಲು ನೆನಪಾಗೋದು ನಮಗೆ ತಿಥಿ ಫಿಲಮ್. ಅಂದರೆ ಒಂದು ಹಳ್ಳಿ ಸೊಗಡಿನ ಸಾಮಾನ್ಯ ಚಿತ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡಕ್ಕೆ ಹೆಸರು ತಂದುಕೊಟ್ಟ Thithi ಚಿತ್ರ ಅಂತ ಹೇಳ್ಬೋದು. ಈ Thithi ಫಿಲಮ್ ಮೇಯ್ನ್ ಹೀರೋ ಬಂದು Centuri gowda ಮತ್ತು ಅವರ ಮಗ Gadappa. Mandya ದಲ್ಲಿ ನಡೆದ ಒಂದು ಸಾಮಾನ್ಯ ಕಥೆಯನ್ನು ಇಟ್ಕೊಂಡು ತೆಗೆದ ಒಂದು ಅದ್ಭುತ ಚಿತ್ರ ಅಂತಲೇ ಹೇಳ್ಬೋದು. ಈ ಒಂದು Thithi ಚಿತ್ರ ಕರ್ನಾಟಕ ಅಲ್ಲದೆ, ಭಾರತ ಅಲ್ಲದೆ ವಿದೇಶಗಳಲ್ಲೂ ಕೂಡ ಸದ್ದು ಮಾಡಿದ ಚಿತ್ರ ಅಂತಲೇ ಹೇಳ್ಬೋದು. ಈ Thithi ಚಿತ್ರದಲ್ಲಿ ಅಪ್ಪ ಮಗನ ಒಂದು ಜುಗಲ್ಬಂದಿ ಡೈಲಾಗ್ ಆಗಲಿ, ಹಾಸ್ಯಭರಿತ ಮಾತುಗಳು, ಸಹಜ ನಟನೆ, ನ್ಯಾಚುರಲ್ ಆ್ಯಕ್ಟಿಂಗ್ ಇವೆಲ್ಲವೂ ಕೂಡ ವರ್ಕೌಟ್ ಆಗಿತ್ತು. ಮತ್ತು ಈ Thithi ಚಿತ್ರಕ್ಕೆ ಅನೇಕ ಅವಾರ್ಡ್ಗಳು ಕೂಡ ಬಂದಿತ್ತು, ಇಂಟರ್ನ್ಯಾಷನಲ್ ಅವಾರ್ಡು ಕೂಡ ಬಂದಿತ್ತು. ಅಂದರೆ Centuri gowda ಅವರ ಸಾವು ಮತ್ತು ಆನಂತರ ಮಾಡುವ ತಿಥಿ, ಅದರ ಬಗ್ಗೆ ಈ ಕಥೆಯನ್ನು ಒಳಗೊಂಡಿತ್ತು. ಮತ್ತು ಈ Thithi ಚಿತ್ರ ಕೂಡ ಒಬ್ಬ ಸಾಮಾನ್ಯ ಹಳ್ಳಿ ರೈತರಿಂದ ಸಂಬಂಧಪಟ್ಟಿದ್ದು ಮತ್ತು ಸಾಮಾನ್ಯ ರೈತರ ಬದುಕಲ್ಲಿ ನಡೆಯುವ ಘಟನೆಯನ್ನು ಕೂಡ ತೋರಿಸಿದ್ದಾರೆ. ಹಳ್ಳಿ ಜೀವನದಲ್ಲಿ ತಿಥಿಯ ಬಗ್ಗೆ ಮತ್ತು ಸಾವಿನ ಬಗ್ಗೆ ಯಾವ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ಒಂದು ಅತ್ಯುತ್ತಮವಾದ ಚಿತ್ರ ಅಂತಲೇ ಹೇಳ್ಬೋದು. Gadappa ಅವರು ಕೂಡ ಅತ್ಯುತ್ತಮವಾದ ಪಾತ್ರವನ್ನು ನಿರ್ವಹಿಸಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದರು. ಇದರಲ್ಲಿ Gadappa ಅವರೇ ಮೇನ್ ಕ್ಯಾರೆಕ್ಟ್ರು ಅಂತ ಹೇಳಿದ್ರು ತಪ್ಪಾಗಲ್ಲ. ಈ Gadappa ಅವರ ಕ್ಯಾರೆಕ್ಟ್ರು, Gadappa ಅವರ ಮಾತು, Gadappa ಅಂದರೆ ನಮಗೆ ಮೊದಲು ಗೊತ್ತಾಗೋದೇ ಅವರ ಉದ್ದವಾದ ಗಡ್ಡ ಅಂತಲೇ ಹೇಳ್ಬೋದು. ಆ ಹೆಸರಿಂದಲೇ ಅವರು ಫೇಮಸ್ ಆಗಿದ್ದರು. ಅವರ ಮಾತು, ನಡವಳಿಕೆ, ನೇರ ನುಡಿ, ಸಹಜವಾದ ಅಭಿನಯ ಮತ್ತು ಸಿಂಪಲ್ ಲ್ಯಾಂಗ್ವೇಜು, ಸರಳ ಮಾತುಗಳು ಎಲ್ಲರಿಗೂ ಇಷ್ಟ ಆಗಿತ್ತು. ಹಾಗಾಗಿ Centuri gowda ಮತ್ತು Gadappa ಅವರ ಕೆಮಿಸ್ಟ್ರಿ Thithi ಫಿಲಮಲ್ಲಿ ವರ್ಕೌಟ್ ಆಗಿತ್ತು. ಒಂದು ಅದ್ಭುತವಾದ ಯಶಸ್ಸನ್ನು ಕೂಡ ಕಂಡಿತ್ತು. ಹಾಗಾಗಿ Gadappa ಅವರು ಇವತ್ತು ನಮ್ಮನ್ನು ಬಿಟ್ಟಾಗಿದ್ದಾರೆ. ಅವರಿಗೆ 89 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಕೂಡ ಬಳಲ್ತಾಯಿದ್ರು. ಆದರೂ ಕೂಡ ಅವರ ಒಂದು Thithi ಫಿಲಮ್ ನಂತರ ಅನೇಕ ಸಿನಿಮಾಗಳಲ್ಲಿ ಕೂಡ ಅವರು ನಟನೆಯನ್ನು ಮಾಡಿದರು. Gadappa ಅವರು ಕಮರಟು ಚೆಕ್ ಪೋಸ್ಟ್ ಸಿನಿಮಾದಲ್ಲೂ ಕೂಡ ಅವರು ಆ್ಯಕ್ಟಿಂಗನ್ನು ಮಾಡಿದರು. ಆನಂತರ ಅನೇಕ ಸಿನಿಮಾಗಳಲ್ಲಿ ಕಾಮಿಡಿ ಆ್ಯಕ್ಟಿಂಗ್ ಕೂಡ ಮಾಡಿದರು. ಏನೇ ಆದರೂ Thithi ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಚಯವಾದ Gadappa ಅವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರ ಅಭಿನಯ, ಅವರ ಪಾತ್ರ ಎಂದಿಗೂ ನಮ್ಮ ಜೊತೆ ಇರುತ್ತೆ ಅಂತ ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.